ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, ಇಪ್ಪತ್ಮೂರು ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ ಇಪ್ಪತ್ತೈದು ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. ಇಪ್ಪತ್ತೆಂಟನೇ ತಾರೀಕು ದಶಮಿ ಕೃತಿಕಾ ಬುಧವಾರ ಬೀಳುತ್ತೆ. ಮೂವತ್ತನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, ನಾಲ್ಕು ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ ನಾಲ್ಕು ಗ್ರಹಗಳ ಯುತಿ ನಮಗೆ ಜನವರಿ ಹದಿನೈದನೇ ತಾರೀಕು ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆಯ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಹದಿನೈದು ಸಂಕ್ರಾಂತಿ ನಂತರ ರವಿ ಕರ ಹತ್ತನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವ ಪ್ರವೇಶ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯಲ್ಲಿ ನಮಗೆ ಜನವರಿ ತಿಂಗಳಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರ ತನಕ ಸಪ್ತಮದಲ್ಲಿ ನಾಲ್ಕು ಗ್ರಹ, ನಂತರ ನಮಗೆ ಸಂಕ್ರಾಂತಿ ಕಳ್ಕೊಂಡು ಮೂರು ಗ್ರಹಗಳು ನಮಗೆ ಅಷ್ಟಮದ ರಿಸಲ್ಟ್ ಕೊಡುತ್ತೆ. ಶುಕ್ರ ಅಷ್ಟಮದಲ್ಲಿ ಅನುಕೂಲ ಮಾಡಿಕೊಡುತ್ತೆ ನಿಮಗೆ. ನೋಡಿ, ಪಂಚಮಾಧಿಪತಿ ಮತ್ತೆ ಹನ್ನೆರಡನೇ ಮನೆ ಅಧಿಪತಿಯಾಗಿ ಶುಕ್ರನು ಯಾವಾಗ ಅಷ್ಟಮದಲ್ಲಿ ಇರುತ್ತೋ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಲವ್ ಲೈಫಲ್ಲಿ ಹಿನ್ನಡೆ ಆಗ್ಬೋದು, ಆದ್ರೆ ನಿಮಗೆ ಶುಭ ಸುದ್ದಿಗಾದರೂ ಅಥವಾ ಫೈನಾನ್ಷಿಯಲಿ ಅನುಕೂಲ ಮಾಡಿಕೊಟ್ಬಿಡುತ್ತೆ, ಆಕಸ್ಮಿಕವಾಗಿ ಲಾಭ ಕೊಡುತ್ತೆ ಶುಕ್ರ ಅಷ್ಟಮದಲ್ಲಿ. ಇನ್ನು ಸಪ್ತಮದಲ್ಲಿ ಬುಧ ನಮಗೆ ಎಜುಕೇಶನ್ ಚೆನ್ನಾಗಿದೆ, ಆದರೆ ಪ್ರೀತಿ ಪ್ರೇಮಕ್ಕೆ ಅದು ನೆಗೆಟಿವ್ ರಿಸಲ್ಟ್ ಕೊಡುತ್ತೆ. ಕಮರ್ಷಿಯಲಿ ಅಂದರೆ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕೊಡುತ್ತೆ, ಯಾಕಂದ್ರೆ ನಿಮಗೆ ನಾಲ್ಕನೇ ಮನೆ ಅಧಿಪತಿ ಆಗಿದೆ, ಹಾಗಾಗಿ ನಿಮಗೆ ಕಮರ್ಷಿಯಲ್ ಪ್ರಾಪರ್ಟಿ ತಗೊಳಕ್ಕೆ, ವಾಹನ ತಗೊಳಕ್ಕೆ, ಅದಕ್ಕೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಬುಧ. ವಿದ್ಯಾಭ್ಯಾಸಕ್ಕೂ ಅನುಕೂಲಕರವಾಗಿದೆ. ಆದ್ರೆ ನಮಗೆ ಪ್ರೀತಿ ಪ್ರೇಮ ಸಾಮರಸ್ಯಗಳಲ್ಲಿ ಬುಧ ಹಿನ್ನಡೆ ಕೊಡುವಂತ ಚಾನ್ಸಸ್ ಇರುತ್ತೆ. ಇನ್ನು ಅಷ್ಟಮದಲ್ಲಿ ಅಂದ್ರೆ ಸಂಕ್ರಾಂತಿ ನಂತರ ಮಿಥುನ ರಾಶಿಯವರಿಗೆ ಅಷ್ಟಮದಲ್ಲಿ ರವಿ ಕುಜ ಇಬ್ರು ಯುತಿಯಾಗಿರೋದ್ರಿಂದ ನಿಮ್ಗೆ ರವಿ ಕುಜ ಶಾಂತಿ ಅಗತ್ಯ. ದೇಹದಲ್ಲಿ ಅಥವಾ ಶಾರೀರಿಕ ಪೀಡೆ ಬರುವಂತ ಚಾನ್ಸ್ ಇರುತ್ತೆ. ಅಂದ್ರೆ ದೇಹ ನೋವು ನೋವು ಬರೋದು ಅಥವಾ ಜ್ವರ ಬರೋದು, ಕುಜ ಅಷ್ಟಮದಲ್ಲಿ ಉಚ್ಚ ಸ್ಥಾನದಲ್ಲಿ ಬೇರೆ ಕೂತಿರುತ್ತೆ. ಸೊ ನಮಗೆ ಈ ತಿಂಗಳ ಮೊದಲ ಹದಿನೈದು ದಿವಸ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಏನೇ ಸಣ್ಣ ಪುಟ್ಟ ಇದ್ರೂ ಪರಿಹಾರ ಆಗುತ್ತೆ. ಆದ್ರೆ ನಮಗೆ ಈ ಸಂಕ್ರಾಂತಿ ನಂತರ ಮಿಥುನ ರಾಶಿಯವರಿಗೆ ಒಂದು ಹದಿನೈದು ದಿನದ ಕಾಲ ನೀವು ರವಿ ಮತ್ತೆ ಕುಜ ಶಾಂತಿ ಅಗತ್ಯ ಇದೆ. ಸೊ ರವಿಗೋಸ್ಕರ ನಾವು ತಂದೆ ಹೇಳಿದ ಮಾತು ಕೇಳೋದು ಅಥವಾ ಸೂರ್ಯ ನಮಸ್ಕಾರ ಮಾಡೋದು ಅಥವಾ ಸೂರ್ಯ ಉದಯಕ್ಕೆ ಎದ್ದು ಆ ಸೂರ್ಯನಿಗೆ ಅರ್ಘ್ಯ ಕೊಡೋದಾಗಲಿ, ಸೂರ್ಯನಾರಾಯಣ ಅಷ್ಟೋತ್ತರಗಳು ಓದೋದ್ರಿಂದ ಕೂಡ ನಮಗೆ ರವಿ ಶಾಂತಿ ಆಗುತ್ತೆ. ನಂತರ ಕುಜ ಶಾಂತಿಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಅದು ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಕಾರ್ತಿಕೇಯ ನಮಃ, ಓಂ ಸುಬ್ರಹ್ಮಣ್ಯ ನಮಃ, ಓಂ ಗುಹಾಯ ನಮಃ, ಓಂ ಸ್ಕಂದಾಯ ನಮಃ, ಈ ತರ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಅರ್ಪಿಸೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ಅಣ್ಣ ತಮ್ಮಂದ್ರಿಗೆ ಈ ಹಬ್ಬದ ದಿವಸ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಕುಜ ಶಾಂತಿ ಆಗುತ್ತೆ. ಇನ್ನು ನಿಮ್ಮ ರಾಶಿಯಲ್ಲಿಯೇ ಗುರು ಸಂಚಾರ ಮಾಡ್ತಾ ಇದೆ. ಹಾಗಾಗಿ ಸ್ವಲ್ಪ ನಾವು ಗುರು ಜನ್ಮದಲ್ಲಿ ಗುರು ಇದ್ದಾಗ ನಮ್ಗೆ ತೀರ್ಮಾನ ತಗೊಳಕ್ ಕಷ್ಟ ಆಗ್ಬಿಡುತ್ತೆ. ದ್ವಂದ್ವ, ಮನಸ್ಸು ದ್ವಂದ್ವವಾಗಿರುತ್ತೆ. ಆದ್ರೂ ಕೂಡ ನೋಡಿ ನಿಮ್ಗೆ ಪಂಚಮಾಧಿಪತಿ ಶುಕ್ರ ಅದು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸೊ ಪ್ರೀತಿ ಪ್ರೇಮ ಈ ಈ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಓವರ್ ಆಲ್ ಆಗಿ ತಗೊಂಡ್ರೆ ನಿಮ್ಗೆ ನೋಡಿ ಕರ್ಮಸ್ಥಾನದಲ್ಲಿ ಶನಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇನ್ನ ಮೂರನೇ ಮನೆ ಕೇತು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಭಾಗ್ಯದಲ್ಲಿ ರಾಹು ದೂರ ಪ್ರಯಾಣ ಅಥವಾ foreign import export digital marketing ಇಂಥದ್ದು ಒಳ್ಳೇದು ಕೊಟ್ಟರು ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಗೆ ಈ ಜನವರಿ ಮಾಸ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.